ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನೋಡಿ, ಪ್ರೈಮರಿ ಸ್ಕೂಲ್ ರಿಕ್ರೂಟ್ಮೆಂಟನ್ನು ಮಾಡಲಿಕ್ಕೆ ತಕ್ಷಣವೇ ಕ್ರಮ ಕೈಗೊಳ್ಳಿ ಅಂತಕ್ಕಂಥ ಒಂದಟ್ ಒಂದಷ್ಟು ಅಪ್ಡೇಟ್ಸ್ ಇಲ್ಲಿ ಉದಯವಾಣಿಯಲ್ಲಿ ಪ್ರಕಟ ಆಗಿರುವಂಥದ್ದು. ಎಲ್ಲವನ್ನ ಹೇಳ್ಬಿಡ್ತೀನಿ, ಯಾಕೆ ಇದಕ್ಕೆ ಪ್ರಯಾರಿಟಿಯನ್ನು ಕೊಟ್ಟು ಸೊ ಆ ರೀತಿಯಾಗಿ ಇಲ್ಲಿ ಒಂದಷ್ಟು ಅಪ್ಡೇಟ್ಸ್ ಬಂದಿದೆ ಅಂತ. ನೋಡಿ, ಇಲ್ಲಿದೆ, ಇಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಕ್ಕೆ ಸರ್ಕಾರ ತಕ್ಷಣವೇ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದಾರೆ. ಅವಶ್ಯಕತೆ ಸಾಕಷ್ಟಿದೆ, ಸಾಕಷ್ಟು ವರ್ಷಗಳಾಗ್ಬಿಟ್ಟಿದೆ. ಸೊ ಆ ಹಿನ್ನೆಲೆಯಲ್ಲಿ ಸಾಧ್ಯವಾದಷ್ಟು ಬೇಗ ಪ್ರೈಮರಿ ರಿಕ್ರೂಟ್ಮೆಂಟ್ ಆಗಬೇಕು ಅಂತಕ್ಕಂಥದ್ದು ಸೊ ಇಲ್ಲಿ ಒಂದಷ್ಟು ಒತ್ತಾಯಗಳಾಗಿದೆ ಮತ್ತು ಒತ್ತಾಸೆನೂ ಕೂಡ ಆಗಿದೆ. ರಾಜ್ಯದ ಸರ್ಕಾರಿ ಶಾಲೆಗಳಲ್ಲಿ ಗಣಿತ ಮತ್ತು ವಿಜ್ಞಾನ ಶಿಕ್ಷಕರ ಭಾರಿ ಕೊರತೆ ಇರುವುದು ಬಹಳ ದೊಡ್ಡ ವಿಪರ್ಯಾಸ. ಆಲ್ಮೋಸ್ಟ್ ತುಂಬ ಕಡಿಮೆ ಮಂದಿ ಇರುವುದು ಮ್ಯಾಥ್ಸ್ ಮತ್ತು ಸೈನ್ಸ್ ಟೀಚರ್ಸು. ಈಗ ಆಲ್ಮೋಸ್ಟ್ ಶಾಲೆಗಳನ್ನು ಸರ್ವೆ ಮಾಡ್ತು ಅಂದರೆ ತುಂಬ ಕಡಿಮೆ ಇರ್ತಾರೆ ಈ ಸಬ್ಜೆಕ್ಟ್ಗೆ ಟೀಚರ್ಸು. ಈ ಎರಡು ಪ್ರಮುಖ ವಿಷಯಗಳ ಸಹಿತ ರಾಜ್ಯದ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಸುಮಾರು ಒಟ್ಟು ಐವತ್ತು ಸಾವಿರ ಶಿಕ್ಷಕರ ಹುದ್ದೆಗಳು ಭರ್ತಿಯಾಗದೆ ಖಾಲಿ ಇವೆ ಅಂತ. ನೋಡಿ, ಎಷ್ಟು fifteen thousand of teacher recruitment ಇರುವಂಥದ್ದು, ಇನ್ನೂ ಜಾಸ್ತಿ ಇದೆ ಆಕ್ಯುರೇಟ್ ತಗೊಂಡ್ಬಿಟ್ರೆ ಅಂಕಿಅಂಶಗಳನ್ನು. ಪ್ರಾಥಮಿಕ ತರಗತಿಗಳಲ್ಲಿ ಗಣಿತ, ವಿಜ್ಞಾನ ಸಹಿತ ಎಲ್ಲ ವಿಷಯಗಳ ಬೋಧನೆ ವಿದ್ಯಾರ್ಥಿಗಳ ಭವಿಷ್ಯ ದೃಷ್ಟಿಯಿಂದ ಬಹಳ ಮುಖ್ಯ ಅಂತ. ಈವನ್ ಗಣಿತ ಮತ್ತು ಮ್ಯಾಥ್ಸ್ಗೆ ಟೀಚರ್ಸ್ ಇಲ್ಲ, ಆದರೆ ಪ್ರೈಮರಿ ಸ್ಕೂಲ್ ರಿಕ್ರೂಟ್ಮೆಂಟ್ ಆಗದೇ ಇರತಕ್ಕಂಥದ್ದು ಒಂದು ದೊಡ್ಡ ದುರಂತ ಇಲ್ಲಿ ನಮ್ಮ ಸ್ಟೇಟಲ್ಲಿ. ಸೊ ಎಲ್ಲ ವಿಷಯಗಳಿಗೂ ಆಗಬೇಕು, but at least number of ಪೋಸ್ಟನ್ನು ಯಾವುದು ಕಡಿಮೆ ಶಿಕ್ಷಕರಿದ್ದಾರೆ ಅದಕ್ಕೆ ಅವರು ಜಾಸ್ತಿ ಮಾಡಬೇಕಾಗಿದೆ. ಅವೆಲ್ಲವೂ ಕೂಡ ಶಿಕ್ಷಣ ಇಲಾಖೆಗೆ ಗೊತ್ತಿರಬೇಕು ಗೊತ್ತಿರಬೇಕಾಗಿರತಕ್ಕಂಥ ವಿಷಯಗಳೆಲ್ಲವೂ ಕೂಡ. ಹಾಗಾಗಿ ಅವರು ಸಾಧ್ಯವಾದಷ್ಟು ಬೇಗ ಒಂದು ಒಳ್ಳೆಯ ನಿರ್ಧಾರಕ್ಕೆ ಬರಬೇಕಾಗಿರೋದು ಅವರ ಕರ್ತವ್ಯ ಆಗಿರುತ್ತೆ ಇಲ್ಲಿ. ನೋಡಿ, ಇಲ್ಲಿ ಹೇಳ್ತಾರೆ, ಈಗ ಒಂದು ಕಾಲದಲ್ಲಿ ಸರ್ಕಾರಿ ಕನ್ನಡ ಶಾಲೆಗಳಲ್ಲಿ ಕಲಿತವರು ಮುಂದೆ ಅತ್ಯುನ್ನತ ಹುದ್ದೆಗಳನ್ನು ಅಲಂಕರಿಸ್ತಾರೆ ಅಂತಕ್ಕಂಥ ಸಾಮಾನ್ಯವಾಗಿ ಕೇಳಿ ಬರ್ತಕ್ಕಂಥ ಮಾತಿಗೆ ಆ ಒಂದು ಕಾಲದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಅಧ್ಯಾಪಕನೂ ಕೂಡ ಅಥವಾ ಅಧ್ಯಾಪನವೂ ಕೂಡ ಸಶಕ್ತವಾಗಿತ್ತು ಎಂಬುದೇ ಕಾರಣವಾಗಿತ್ತು. ಸೊ ಆ ಕಾಲಕ್ಕೆ ಮಾತ್ರ ಸೀಮಿತ ಆಗ್ಬಿಟ್ಟಿದೆ. ಈಗ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದಂಥ ಮಕ್ಕಳು ಖಂಡಿತವಾಗ್ಲೂ ಮುಂದೊಂದು ದಿನ ಅಥವಾ ಒಂದಲ್ಲ ಒಂದಿನ ಅತ್ಯುನ್ನತ ಹುದ್ದೆಗೆ ಅವರು ಸೇರ್ತಾರೆ ಅಥವಾ ಆ ಹುದ್ದೆಗಳನ್ನು ಅಲಂಕರಿಸ್ತಾರೆ ಅಂತ. ಅವಾಗೆಲ್ಲ ಚೆನ್ನಾಗಿತ್ತು, ಭಯ ಇತ್ತು, ಭಕ್ತಿ ಇತ್ತು, ಟೀಚರ್ಸ್ ಇದ್ದರು, ಸರಿಯಾದ ರೀತಿಯಲ್ಲಿ ಕಲಿಕೆ ಆಗ್ತಾ ಇತ್ತು, ಅವೆಲ್ಲವೂ ಮ್ಯಾಟ್ರ್ ಆಗುತ್ತೆ. ಬಟ್ ಇತ್ತೀಚಿನ ದಿನಮಾನಸಗಳಲ್ಲಿ ಇದು ಏನೂ ಆಗ್ತಾ ಇಲ್ಲ. ಈಗ ನೋಡಿ, ಇಲ್ಲಿದೆ, ಈಗ ಪ್ರಸ್ತುತ ಪ್ರಾಥಮಿಕ ತರಗತಿಗಳಲ್ಲಿ ಬೋಧನೆಯು ಶಿಕ್ಷಕರ ಕೊರತೆಯಿಂದ ಬಹಳ ದುರ್ಬಲವಾಗಿದೆ ಅಂದರೆ ಭವಿಷ್ಯದ ಹಲವು ತಲೆಮಾರುಗಳು ದುರ್ಬಲಗೊಳ್ಳುತ್ತಿವೆ ಎಂದರೆ ಇಲ್ಲಿ ಅತಿಶಯವಾಗದು ಅಂತಕ್ಕಂಥದ್ದು ಒಂದು ಮಾತಿಲ್ಲಿ ತುಂಬ ಚೆನ್ನಾಗಿ ಹೇಳಿದರೆ ಅದನ್ನು. ಸರ್ಕಾರವು ಉಪೇಕ್ಷೆ ಮಾಡದೆ ಕೂಡಲೇ ಪ್ರಾಥಮಿಕ ಶಾಲೆಗಳಿಗೆ ಸಮರ್ಥ ಶಿಕ್ಷಕರನ್ನ ಅಗತ್ಯವಿದ್ದಷ್ಟು ಸಂಖ್ಯೆಯಲ್ಲಿ ನೇಮಕ ಮಾಡಲು ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕಾಗಿರುವುದು ಅತಿ ಅಗತ್ಯ ಅಂತ. ಖಂಡಿತವಾಗ್ಲೂ ಮಾಡಬೇಕು. ಆ ಪ್ರೈಮರಿ ರಿಕ್ರೂಟ್ಮೆಂಟು ಈಗ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನಾಲ್ಕು ಸಾವಿರದ ನಾನ್ನೂರ ಐವತ್ತೆಂಟು ಪೋಸ್ಟಿನಲ್ಲಿ. What about ಬೇರೆ ಭಾಗದ ಕತೆ ಏನು? ಈಗ ಯೂಶಲಿ ಕೆ ಕೆ ಭಾಗ ಅಂದರೆ ಸೊ ಎಲ್ಲ ವಿಷಯಗಳಲ್ಲೂ ಕೂಡ ಹಿಂದುಳಿದಂಥ ಒಂದು ಭಾಗ ಅಂತ ಹೇಳ್ತಾರೆ. ಬಟ್ ಅದಕ್ಕೆ ಪ್ರಯಾರಿಟಿಯನ್ನು ಕೊಡಬೇಕು ಖಂಡಿತವಾಗ್ಲೂ. ಹಾಗಂತ ಬೇರೆ ಭಾಗಕ್ಕೆ ನಿರ್ಲಕ್ಷ್ಯವನ್ನು ಮಾಡಿದಾಗ ಏನಾಗುತ್ತೆ, ಇಲ್ಲಿ ಸಮಸ್ಯೆಗಳು ಇನ್ನೂ ಜಾಸ್ತಿ ಆಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ಕಡಿಮೆ ಆಗಲ್ಲ. ಸೊ ಕಲ್ಯಾಣ ಕರ್ನಾಟಕೇತರ ಭಾಗಗಳಿಗೂ ಕೂಡ ಹುದ್ದೆಗಳನ್ನು ಕಾಲ್ಫರ್ ಮಾಡಬೇಕಾಗತ್ತೆ ಸರ್ಕಾರಗಳು. ನೋಡಿ, ಇಲ್ಲಿದೆ, ಇಲ್ಲಿ ವೈದ್ಯಕೀಯ, ಎಂಜಿನಿಯರಿಂಗ್ ಇತ್ಯಾದಿ ಉನ್ನತ ಕಲಿಕೆಗೆ ಮಾತ್ರವಷ್ಟೇ ಅಲ್ಲದೆ ಎಲ್ಲ ವಿದ್ಯಾರ್ಥಿಗಳ ಭವಿಷ್ಯಕ್ಕೂ ಪ್ರಾಥಮಿಕ ತರಗತಿಗಳಲ್ಲಿ ಗಣಿತ, ವಿಜ್ಞಾನ ಬೋಧನೆ ಸಶಕ್ತವಾಗಿ ನಡೆಯುವುದು ಅಗತ್ಯ. ಒಂದು ಕಾಲದಲ್ಲಿ ಇತ್ತು ಅದು, ಕೆಲವೊಂದು ಎಜುಕೇಷನ್ಗೆ ಮಾತ್ರ ಮ್ಯಾಥ್ಸ್ ಸೈನ್ಸ್ ಬೇಕು ಅಂತ. ಬಟ್ ಈಗ ಎಲ್ಲದಕ್ಕೂ ಮ್ಯಾಥ್ಸ್ ಮತ್ತು ಸೈನ್ಸ್ ಅಂತಕ್ಕಂಥದ್ದು ಅತ್ಯಗತ್ಯವಾಗಿ ಬೇಕೇ ಬೇಕು, ಈಗ ಅಷ್ಟು ಅನಿವಾರ್ಯ ಆಗಿದೆ ಈಗ.
ಸೊ ಪ್ರಸ್ತುತ ರಾಜ್ಯದ ಪ್ರಾಥಮಿಕ ಶಾಲೆಗಳಲ್ಲಿ ಗಣಿತ ಮತ್ತು ವಿಜ್ಞಾನ ವಿಷಯಗಳ ಬೋಧನೆಗೆ ಸುಮಾರು ಹತ್ತೊಂಬತ್ತು ಸಾವಿರದ ಎಪ್ಪತ್ತೆರಡು ಮಂದಿ ಶಿಕ್ಷಕರ ಕೊರತೆ ಇದೆ ಅಂತ. ಓವರ್ ಆಲ್ ಫಿಫ್ಟಿ ತೌಸಂಡ್ ಅಂತ ಹೇಳಿದ್ರು. ಅದರಲ್ಲಿ ಸುಮಾರು ನಿಯರ್ಲಿ ಹತ್ತತ್ರ ಒಂದು ಇಪ್ಪತ್ತು ಸಾವಿರ ಮಂದಿ ಶಿಕ್ಷಕರು ಮ್ಯಾಥ್ಸ್ ಮತ್ತು ಸೈನ್ಸ್ ಟೀಚರ್ಸೇ ಇಲ್ಲ, ಅಷ್ಟು ಕೊರತೆ ಇದೆ ಅಂತ ಈಗ ನಮ್ಮಲ್ಲಿ. ಸೊ ಒಟ್ಟಾರೆಯಾಗಿ ಐವತ್ತು ಸಾವಿರ ಶಿಕ್ಷಕರ ಹುದ್ದೆಗಳು ಭರ್ತಿಯಾಗಬೇಕಾಗಿದೆ. ಗಣಿತ ಮತ್ತು ವಿಜ್ಞಾನ ಶಿಕ್ಷಕರ ಕೊರತೆಯು ಒಂದು ಕಾರಣವಾಗಿ ಸರ್ಕಾರಿ ಹಾಗೂ ಖಾಸಗಿ ಶಾಲೆಗಳ ವಿದ್ಯಾರ್ಥಿಗಳಲ್ಲಿ ಗಣಿತ ಕೌಶಲ್ಯ ಕಡಿಮೆ ಇರುವುದಾಗಿ ರಾಜ್ಯದ ಶೈಕ್ಷಣಿಕ ಸ್ಥಿತಿಗತಿ ಕುರಿತಾದ ವಾರ್ಷಿಕ ವರದಿ ತಿಳಿಸಿದೆ. So A S C R ಅಂತಕ್ಕಂಥ ಒಂದು ವರದಿ ಇದೆ. ಅವರು ಒಂದು ಸರ್ವೆಯನ್ನು ಮಾಡಿದ್ರು, ಎಲ್ಲ ಶಾಲೆಗಳಲ್ಲಿ ವಿಸಿಟ್ ಮಾಡಿ. ಈವನ್ ಈಗ ತುಂಬ ಜನರಿಗೆ ಸೊ ಅಡಿಷನ್ ಬರಲ್ಲ, ಮಲ್ಟಿಪ್ಲಿಕೇಶನ್ ಬರೋದಿಲ್ಲ, ವ್ಯವಕಲನ ಲೆಕ್ಕಗಳನ್ನು ಮಾಡ್ತಕ್ಕಂಥ ಒಂದು ಅವರಿಗೆ ಟೆಕ್ನಿಕ್ಸ್ ಐಡಿಯಾಗಳೇ ಗೊತ್ತಿಲ್ಲ, ಅಂದರೆ ಸರಿಯಾಗಿ ಕಲಿತೇ ಇಲ್ಲ ಅಂತ, ಅಂದರೆ ಕಲಿಕೆ ಡೌನ್ ಆಗ್ತಾ ಇದೆ ಅಂತ ಈಗ. ಸೊ ಗಣಿತ ಶಿಕ್ಷಕರ ಕೊರತೆ ರಾಯಚೂರು, ಬೆಳಗಾವಿ, ಚಿಕ್ಕೋಡಿ, ಮೈಸೂರು ಭಾಗಗಳಲ್ಲಿ ಹೆಚ್ಚಿದ್ರೆ ವಿಜ್ಞಾನ ಶಿಕ್ಷಕರ ಅಲಭ್ಯತೆ ರಾಯಚೂರು, ಕಲಬುರಗಿ, ಯಾದ ಯಾದಗಿರಿ ಭಾಗದಲ್ಲಿ ಅಧಿಕವಾಗಿದೆ ಅಂತ. ಅಂದರೆ ಎಲ್ಲೆಲ್ಲಿ ಜಿಲ್ಲೆಗಳಲ್ಲೂ ಅಂತ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ, ಯಾವ್ಯಾವ ಜಿಲ್ಲೆಗಳಲ್ಲಿ ಈ ಹುದ್ದೆಗಳು ಕಡಿಮೆ ಸಂಖ್ಯೆಯಲ್ಲಿದೆ ಅಂತ ಮ್ಯಾಥ್ಸು ಸೈನ್ಸ್ ಟೀಚರ್ಸು. ನೋಡಿ ಇಲ್ಲಿ ಮುಂದುವರೆದಂತೆ ಹೇಳ್ತಾರೆ. ಸೊ ಒಂದರಿಂದ ಐದನೇ ತರಗತಿಗಳಲ್ಲಿ ಗಣಿತ ಬೋಧನೆಗೆ ಎಂಟು ಸಾವಿರದ ನಾನ್ನೂರ ಐವತ್ತೆರಡು ಮಂದಿ ಶಿಕ್ಷಕರ ಕೊರತೆ ಇದ್ದರೆ, ನೋಡಿ ಒಂದರಿಂದ ಐದಕ್ಕೆ ಅಲ್ಲಿ ಟೀಚ್ ಮಾಡಲಿಕ್ಕೆ ಸುಮಾರು ಎಂಟು ಸಾವಿರದ ನಾನ್ನೂರ ಐವತ್ತೆರಡು ಮಂದಿ ಟೀಚರ್ಸ್ ಇಲ್ಲಿ ಸಮಸ್ಯೆ ಇರೋದು. ಇನ್ನು ಸೈನ್ಸ್ಗೆ ಸಾವಿರದ ತೊಂಬತ್ತೆಂಟು ಶಿಕ್ಷಕರ ಹುದ್ದೆಗಳು ಭರ್ತಿಯಾಗದೆ ಹಾಗೆ ಖಾಲಿ ಇವೆ ಅಂತ. ಪ್ರಾಥಮಿಕ ಶಾಲೆಗಳು ಮಾತ್ರವಲ್ಲದೆ ಇವನ್ ಹೈಸ್ಕೂಲ್ಸಲ್ಲೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಮ್ಯಾಥ್ಸ್ ಮತ್ತು ಸೈನ್ಸ್ ಟೀಚರ್ಸ್ ಸಮಸ್ಯೆ ಅಲ್ಲೂ ಇದೆ, ಅಲ್ಲೂ ಕೂಡ ನೇಮಕಾತಿ ಮಾಡ್ತಾ ಇಲ್ಲ, ಆ ಹುದ್ದೆಗಳಿಗೆ ಟೀಚರ್ಸ್ ಇಲ್ಲ ಅಂತಕ್ಕಂಥದ್ದು ಇಲ್ಲಿ ಒಂದು ಅಂಕಿಅಂಶಗಳ ಸಮೇತ ಮಾಹಿತಿ ಇಲ್ಲಿ. ನೋಡಿ ಇಲ್ಲಿ ಹೇಳ್ತಾರೆ ಈಗ ಮುಂದುವರೆದಂತೆ, ಶಿಕ್ಷಕರ ಕೊರತೆಯ ಸಮಸ್ಯೆ ಅಂತಕ್ಕಂಥದ್ದು ಸಮಾಜ ವಿಷಯ, ಭಾಷಾ ವಿಷಯಗಳನ್ನು ಬಿಟ್ಟಿಲ್ಲ. ನಾವೀಗೇನು ಹೇಳಿದೆ ಇದುವರೆಗೂ ಮ್ಯಾಥ್ಸ್ ಸೈನ್ಸ್ ಅಂತ ಬರೀ ಅದಷ್ಟಕ್ಕೆ ಸೀಮಿತ ಆಗಿಲ್ಲ ಶಿಕ್ಷಕರ ಸಮಸ್ಯೆ ಅಂತಕ್ಕಂಥದ್ದು. ಇವನ್ ಲ್ಯಾಂಗ್ವೇಜಸ್ಗೂ ಸಮಸ್ಯೆಗಳಾಗ್ಬಿಟ್ಟಿದೆ, ಸೋಷಿಯಲ್ ಸೈನ್ಸ್ಗೂ ತುಂಬ ಕಡೆ ಕಡಿಮೆ ಆಗಿದೆ, ಅಲ್ಲೂ ಟೀಚರ್ಸ್ ಇಲ್ಲದೆ ಇರುವಂಥದ್ದು ಹೀಗೆಲ್ಲ ಇದೆ. ಹಾಗಾಗಿ ಗೌರ್ಮೆಂಟ್ ಏನು ಮಾಡ್ತಾ ಇದೆ ಈಗ, ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಿಕೊಂಡು ವಿವಿಧ ವಿಷಯಗಳ ಬೋಧನೆಯಲ್ಲಿ ತೊಡಗಿಸಿಕೊಂಡಿದ್ದರು ಇದು ತಾತ್ಕಾಲಿಕ ಪರಿಹಾರ ಅಷ್ಟೇ ಅಂತ. ಹಾಗಾಗಿ ಅದು ಶಾಶ್ವತವಾದ ಪರಿಹಾರ ಅಲ್ಲ. ಡಸೋ I think original recruitment ಅಥವಾ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಮಾಡಿದ್ರೆ ಮಾತ್ರ ಈ ಒಂದು ಸಮಸ್ಯೆಗೆ ಒಂದು ಅಂದರೆ ನಿವಾರಣೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ. ನೋಡಿ ಈ ಒಂದು ಪ್ಯಾರಾಗ್ರಾಫಲ್ಲಿ ಹೇಳ್ತಾರೆ ಈಗ, ಪ್ರಾಥಮಿಕ ತರಗತಿಗಳಲ್ಲಿ ಗಣಿತ ವಿಜ್ಞಾನ ಸಹಿತ ಎಲ್ಲ ಮುಖ್ಯ ವಿಷಯಗಳು ಮತ್ತು ಭಾಷೆಗಳ ಬೋಧನೆ ಸಶಕ್ತವಾಗಿ ನಡೆಯುವುದು ವಿದ್ಯಾರ್ಥಿಗಳ ಭವಿಷ್ಯದ ದೃಷ್ಟಿಯಿಂದ ಬಹಳ ಮುಖ್ಯ ಅಂತ. ಈಗ ಎಲ್ಲೋ ಒಂದು ಕಡೆ ಕೆಲವೊಂದು ಸಬ್ಜೆಕ್ಟ್ಗೆ ಟೀಚರ್ಸ್ ಇಲ್ಲ ಅಂತ ಅಂದ್ಕೊಂಡು ಅದಕ್ಕೆ ಮಾತ್ರ ಫುಲ್ಫಿಲ್ ಮಾಡಿಬಿಟ್ರು ಕಷ್ಟ, ಇನ್ನು ಉಳಿದಂಥ ವಿಷಯಗಳು ಅದರಲ್ಲಿ ಮಕ್ಕಳಿಗೆ ಕಲಿಕೆ ಆಗಲ್ಲ, ಅದು ಕೂಡ ಡೌನ್ ಆಗ್ತಾ ಹೋಗ್ತಾ ಇರುತ್ತೆ. ಹಾಗಾಗಿ ಈಕ್ವಲ್ ಆಗಿ ಟೀಚರ್ಸನ್ನು ಕೊಡಬೇಕು ಎಲ್ಲ ವಿಷಯಗಳಿಗೂ, ಹಾಗಿದ್ರೆ ಮಾತ್ರ ಸೊ ಗುಣಮಟ್ಟದ ಒಂದು ಶಿಕ್ಷಣವನ್ನು ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಬಹಳ ವಿಶಾಲ ದೃಷ್ಟಿಯನ್ನಿರಿಸಿಕೊಂಡು ಹೇಳುವುದಾದರೆ ರಾಜ್ಯ, ದೇಶ, ಭವಿಷ್ಯದ ದೃಷ್ಟಿಯಿಂದ ಯೋಗ್ಯರಾದ, ವಿವೇಕಿಗಳಾದ, ಕೌಶಲಯುಕ್ತ ನಾಗರಿಕರನ್ನು ರೂಪಿಸುವ ಕಾರ್ಯ ಪ್ರಾಥಮಿಕ ತರಗತಿಗಳಲ್ಲಿ ನಡೆಯುತ್ತಿದೆ. It was a basic, ಅದು that was ಅದು ತುಂಬ ಅಂದರೆ ಆ ಒಂದು ಅವಧಿಯಲ್ಲೇ ಮಕ್ಕಳು ಏನು ಕಲಿತಾರೆ ಅದು ಕೊನೆವರೆಗೂ ಹಂಗೆ ಕ್ಯಾರಿ ಆಗುತ್ತೆ ಅದು ಮುಂದೆ. ಹಾಗಾಗಿ ಪ್ರತಿಯೊಬ್ಬರನ್ನು ಒಂದು ಒಳ್ಳೆಯ ನಾಗರಿಕರಾಗಿ ರೂಪಿಸ್ತಕ್ಕಂಥ ಶಕ್ತಿ ಇರೋದು ಆ್ಯಂಡ್ ಪ್ರೈಮರಿ ಲೆವೆಲಲ್ಲೇ. ಅಲ್ಲಿ ಅದು ಟೀಚಿಂಗ್ ಚೆನ್ನಾಗಿ ಆಗಬೇಕು. ಇಲ್ಲಿ ಅಧ್ಯಾಪಕರ ಕೊರತೆ ಆದರೆ ಅದು ದೇಶದ ಭವಿಷ್ಯದ ದೃಷ್ಟಿಯಿಂದ ಖಂಡಿತವಾಗ್ಲೂ ಒಳಿತಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಮತ್ತು ಶಿಕ್ಷಣ ಇಲಾಖೆಗಳು ತಕ್ಷಣ ಅಗತ್ಯವಿರುವಷ್ಟು ಸಂಖ್ಯೆಯಲ್ಲಿ ಶಿಕ್ಷಕರ ನೇಮಕಾತಿಗೆ ಕ್ರಮ ಕೈಗೊಳ್ಳಬೇಕಾಗಿದೆ. ಈ ಮೂಲಕ ಮುಂದಿನ ಶೈಕ್ಷಣಿಕ ವರ್ಷ ಅಂದರೆ ನೆಕ್ಸ್ಟ್ ಇಪ್ಪತ್ತೈದು ಇಪ್ಪತ್ತಾರು ಏನು ಬರುತ್ತೆ ಅದು ಮುಂದಿನ ಶೈಕ್ಷಣಿಕ ವರ್ಷದ ಆರಂಭದಿಂದಲೇ ವಿದ್ಯಾರ್ಥಿಗಳಿಗೆ ಉತ್ತಮವಾದ ಕಲಿಕೆಯ ವಾತಾವರಣ ಲಭ್ಯವಾಗುವಂತೆ ನೋಡ್ಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ಇದಂತೂ ಕಾಲ ಕಾಲಕ್ಕೆ ಬರ್ತಾ ಇದೆ. ಇವರು ಭಾಳ ತುಂಬ ಚೆನ್ನಾಗಿ ಪ್ರತಿಯೊಂದು ಅಂಶಗಳನ್ನು ಕೋಟ್ ಮಾಡಿ ಉದಯವಾ ಉದಯವಾಣಿಯಲ್ಲಿ ಭಾಳ ಚೆನ್ನಾಗಿ ಇದನ್ನು ಕೊಟ್ಟಿದ್ದಾರೆ ಈಗ. ಸೊ ನೋಡಬೇಕು ಏನು ಮಾಡ್ತಾರೆ ಏನು ಕತೆ. ಅಟ್ಲೀಸ್ಟ್ ಕಲ್ಯಾಣ ಕರ್ನಾಟಕ ಇತರ ಭಾಗಗಳಿಗೂ ಒಂದಷ್ಟು ಪೋಸ್ಟನ್ನು ಆ್ಯಡಪ್ ಮಾಡಿ ಕಾಲ್ಫರ್ ಮಾಡಿದ್ರೆ ಎಲ್ಲೊಂದು ಕಡೆ ಜಾಸ್ತಿ ಅಲ್ಲದೆ ಇದ್ದರೂ ಒಂದಷ್ಟು ಶಿಕ್ಷಕರ ಕೊರತೆ ಅಂತಕ್ಕಂಥದ್ದು ಕಡಿಮೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.